ಚಂದ್ರ ನಿನ್ನ ಕನ್ಸಿಗೆ ಬಂದರೆ ಸೇರಿಸ್ಬೇಡ, ಅಲ್ಲಿ ನಾನಿರ್ತೀನಿ. ಕಾಮನ್ ಬಿಲ್ಲು ನೀನು ರಂಗನ ಸಾಲ ಕೇಳಿದ್ರೆ ಕೊಡಬೇಡ, ನಾನು ಮಾಸೋಗ್ತೀನಿ. ಜೀವನದಲ್ಲಿ ಏನೇ ಆದರೂ ತಲೆಗೆ ಹಚ್ಕೋಬೇಡ, ಯಾಕಂದರೆ ನಾನು ನಿನ್ನ ಹಚ್ಕೊಂಡಿದ್ದೀನಿ. ಹಾಗೂ ಹೀಗೋ ಇದ್ದೆ ನಾನು ನನ್ನ ಪಾಡು ಹಾಯಾಗಿ, ಕಣ್ಣ ಮುಂದೆ ಬಂದೆ ನೀನು, ಹೋದೆ ನಾನು ಹಾಳಾಗಿ. ಒಳಗೆ ಬರಲಿ ಅಂತ ಕೇಳೋ ಸೌಜನ್ಯನೇ ಇಲ್ಲ ನಿನಗೆ, ನೀನಾಗಿಯೇ ನುಗ್ಗಿ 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 ಬಂದೆ. ಆಗೋ ಈಗೋ ಇದ್ದೆ ನಾನು ನನ್ನ ಪಾಡು ಹಾಯಾಗಿ, ಕಣ್ಣ ಮುಂದೆ ಬಂದೆ ನೀನು, ಹೋದೆ ನಾನು ಹಾಳಾಗಿ. ನೀನು ಗೆಲ್ಲೋ ಹಠದಲ್ಲಿ ನನ್ನ ಹೃದಯನೇ ಸೋತೋಯ್ತು, ಬೇಜಾರಿಲ್ಲ. ನಿನ್ನ ಹೆಸರು ಬರಿತಾ ಬರಿತಾ ನನ್ನ ಹೆಸರೇ ಮರ್ತೋಯ್ತು, ಪರವಾಗಿಲ್ಲ. ನಿನ್ನ ನೋಡಿದ ಕ್ಷಣದಿಂದ ನನ್ನ ಬದುಕೇ ಬದಲಾಯಿತು, ತಪ್ಪೇನಿಲ್ಲ. ನಿನಗೋಸ್ಕರ ಎಷ್ಟು ಜನ್ಮ ಬೇಕಾದರೂ ಎತ್ತು ಬರ್ತೀನಿ, ಮುಲಾಜೇ ಇಲ್ಲ. ಖಾಲಿನೇ ಕುಂತಿದ್ದೆ, ಕಾಲನ ನುಗ್ಗಿದ್ದೆ, ಅದ್ಯಾವಾಗಾಯ್ತು ನಿನ್ನ ಪರಿಚಯ. ನೀನಾಗಿ ತಳ್ಳಿದ್ದು, ನಾನಾಗಿ ಬಿದ್ದಿದ್ದು, ಪ್ರೀತಿಯ ಕೆಟ್ಟ ತುಂಬ ತಾಪಪ್ರಾಯ. ಹೆಣ್ತನ ಜರುಗಿದು ಎದೆ ದರ ಕದಲಿತು, ಸಲಾಮಿದೆ ತಗೋ ಪ್ರಿಯ. ಹಾಗೋ ಹೀಗೋ ಇದ್ದೆ ನಾನು ನನ್ನ ಪಾಡು ಹಾಯಾಗಿ, ಕಣ್ಣ ಮುಂದೆ ಬಂದೆ ನೀನು, ಹೋದೆ ನಾನು ಹಾಳಾಗಿ. ಬದುಕಿದಾಗ ಮುಮ್ತಾಜಿಗೆ ಗೊತ್ತಿರಲಿಲ್ಲ ಅವಳ ಗೋರಿ ತಾಜ್ ಮಹಲ್ ಆಗುತ್ತೆ ಅಂತ. ಸತ್ತ ಮೇಲೆ ಶಹಜಾನಿಗೆ ಗೊತ್ತಿರಲಿಲ್ಲ ಎಷ್ಟೋ ಪ್ರೀತಿಗೆ ಆ ಗೋರಿ ಸ್ಫೂರ್ತಿ ಆಗುತ್ತೆ ಅಂತ. ನಾನು ಶಹಜಾನ್ ಅಲ್ಲ, ನೀನು ಮುಮ್ತಾಜ್ ಅಲ್ಲ, ಆದರೂ ನಮ್ಮ ಪ್ರೀತಿ ಅವ್ರಿಗಿಂತೇನು ಕಮ್ಮಿ ಇಲ್ಲ. ಕೋಟೆನೇ ಕಟ್ತೀಯೋ ಜೋಪಡಿಲೇ ಇಡ್ತೀಯೋ, ನಾನಂತೂ ಈಗ ನಿನ್ನೆ ನಂಬಿಕೊಂಡೆ.
ಮಾತನ್ನೇ ಕೊಡ್ತೀಯೋ, ಕೊಟ್ಟಂತೆ ಕಾಯ್ತೀಯೋ, ಬೇರೇನು ಬೇಕಾಗಿಲ್ಲ ನೆಚ್ಚಿಕೊಂಡೆ. ತನುವಿದು ಗಡಗಡ, ಮನದಲ್ಲಿ ಮಂಪಡ, ಸಲಾಮಿದೆ ತಗೋ ಪ್ರಿಯ, ಹಾಗೂ ಹೀಗೂ ಇದ್ದೆ ನಾನು, ನಿನ್ನ ಪಾಡು ಹಾಯಾಗಿ. ಕಣ್ಣ ಮುಂದೆ ಬಂದೆ ನೀನು, ಹೋದೆ ನಾನು ಹಾಳಾಗಿ. Thank you for watching. ಈ ಸಾಂಗ್ ಇವತ್ತು ಡಿ ಬಾಸ್ ಬರ್ತಡೇ ಇರೋದ್ರಿಂದ ಹಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, have a nice day.